ರಾಷ್ಟ್ರೀಯ ಹಬ್ಬಗಳಲ್ಲಿ ಒಂದು ಮಹತ್ವದ ಹಬ್ಬವಾದಂತಹ ಗಣರಾಜ್ಯೋತ್ಸವದ ಆಚರಣೆಗಾಗಿ ಇಂದು ನಾವೆಲ್ಲರೂ ಸಹ ಇಲ್ಲಿ ನೆರವೇರಿಸಿದ್ದೀವಿ. ಮೊಟ್ಟ ಮೊದಲನೇದಾಗಿ ತಮ್ಮೆಲ್ಲರಿಗೂ 76ನೆಯ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಏನಿದು ಗಣರಾಜ್ಯೋತ್ಸವ? ಏಕೆ ಇಡೀ ಭಾರತ ಇಷ್ಟು ಸಂಭ್ರಮದಿಂದ ಒಂದು ಹಬ್ಬದ ಉಪಾಧಿಯಲ್ಲಿ ಇದನ್ನು ಆಚರಣೆ ಮಾಡುತ್ತೆ? ತಮ್ಮೆಲ್ಲರಿಗೂ ತಿಳಿದಿರುವಂತಹ ವಿಚಾರ, ಭಾರತ ದೇಶದ ಬೃಹತ್ ಸಂವಿಧಾನ 1949 26 ನವೆಂಬರ್ರಂದು ಅಂಗೀಕಾರವಾಗುತ್ತೆ. ಅದೇ ರೀತಿಯಾಗಿ 1950 ಜನವರಿ 26ರಂದು ಜಾರಿಗೆ ಬರುತ್ತೆ. ಈ ಹಿನ್ನೆಲೆಯಲ್ಲಿ ಭಾರತ ದೇಶದಾದ್ಯಂತ ನಾವೆಲ್ಲರೂ ಸಹ ತುಂಬಾ ಸಡಗರದಿಂದ ಹಬ್ಬದೋಪಾದಿಯಲ್ಲಿ ಈ ಒಂದು ಗಣರಾಜ್ಯೋತ್ಸವದ ಆಚರಣೆಯನ್ನು ಮಾಡುತ್ತೇವೆ. ಸಂವಿಧಾನ ಬಹಳಷ್ಟು ರಾಷ್ಟ್ರಗಳ ಸಂವಿಧಾನಗಳ ಅಂಶಗಳನ್ನು ಒಳಗೊಂಡು ನಮ್ಮ ಭಾರತ ದೇಶದ ಬೃಹತ್ ಸಂವಿಧಾನ ರಚನೆಯಾಗಿದೆ. ನಮ್ಮ ಭಾರತದ ಸಂವಿಧಾನ ಶಿಲ್ಪಿಗಳು, ಭಾರತದ ಪಿತಾಮಹರು ಆದಂತಹ ಡಾಕ್ಟರ್ BR Ambedkar ಅವರು ಸಂವಿಧಾನವನ್ನು ರಚಿಸುವಲ್ಲಿ.